ಸಾರ್ವಜನಿಕರಲ್ಲಿ ಮನವಿ ಮಾಡುವುದೇನೆಂದರೆ, ಬಿ ಸುರೇಶ್ ಕುಮಾರ್ ಆದ ನಾನು ಜೆ ಬಾಲರಾಜ್ ಶೆಟ್ಟಿಯವರ ಮಗ. ಜೆ ಬಾಲರಾಜ್ ಶೆಟ್ಟಿಯವರು ಬೆಂಗಳೂರಿನ ಒಂದು ಕಾರ್ಯಕ್ರಮಕ್ಕೆ ಹೊರಟಿದ್ರು. ಹೊರಟು ಮತ್ತೆ ಪುನಃ ವಾಪಸ್ ಬರುವಾಗ ಕಾಣೆಯಾಗಿದ್ದಾರೆ. ಆದ್ದರಿಂದ ಬ್ಯಾಟರಾಯನಪುರ ಠಾಣೆಯಲ್ಲಿ FIR ಮಾಡಿಸಿರುತ್ತೇನೆ. ಈಗ ನನ್ನ ಮನವಿ ಏನಂದ್ರೆ, ಅವರೆಲ್ಲಾದರೂ ಕಾಣಿಸಿದರೆ ಈ ಕೆಳಕಂಡ ನಂಬರಿಗೆ ಮಾಹಿತಿ ಒದಗಿಸಬೇಕಾಗಿ ಕೋರುತ್ತೇನೆ. 19ನೇ ತಾರೀಕು 7:30ಯಿಂದ ಕಾಣೆಯಾಗಿದ್ದಾರೆ.
ಸಾಯಂಕಾಲ.
ಸಾಯಂಕಾಲ 7:30ಯಿಂದ, 19ನೇ ತಾರೀಕು ಸಾಯಂಕಾಲ 7:30ಯಿಂದ ಕಾಣೆಯಾಗಿರುತ್ತಾರೆ ಬ್ಯಾಟರಾಯನಪುರದಲ್ಲಿ.
ಎಲ್ಲಿ ಬ್ಯಾಟರಾಯನ? ನೀವು ಮುಳಬಾಗಿಲು ನಿವಾಸಿನಾ ನೀವು?
ನಾವು ಮುಳಬಾಗಿಲು ನಿವಾಸಿ.
ಅಲ್ಲಿ ವಾಸ ಈಗ?
ನಾನು ಮುಳಬಾಗಿಲು ನಿವಾಸಿ, ತ್ಯಾಗರಾಜ ಕಾಲೋನಿಯಲ್ಲಿರುವುದು.
ನೀವು ನೀವೆಲ್ಲ ಹೋಗಿದ್ರ ಬ್ಯಾಟರಾಯನಪುರಕ್ಕೆ ಕಾರ್ಯಕ್ರಮಕ್ಕೆ ಹೋಗಿದ್ರ?
ಕೋಲಾರ ಜಿಲ್ಲೆ. ಮದುವೆ ಕಾರ್ಯಕ್ರಮಕ್ಕೆ ಹೋಗಿದ್ವಿ. ಅದು ಮದುವೆ ಕಾರ್ಯಕ್ರಮ ಮುಗಿಸ್ಕೊಂಡು ನೆಂಟರ ಮನೆಗೆ ಹೋದ್ವಿ. ಅಲ್ಲಿ ವಾಕಿಂಗ್ ಹೋಗ್ತೀನಿ ಅಂತ ಹೇಳಿದ್ರು. ಅವರು ಮತ್ತು ನಮ್ಮ ತಂದೆ ಮತ್ತು ನಮ್ಮ ತಾತ ಇಬ್ರು ವಾಕಿಂಗ್ ಹೋಗಿದ್ರು. ವಾಕಿಂಗ್ ಹೋಗಿ ಬರುವಾಗ ಅವ್ರು ಕಾಣೆಯಾಗಿದ್ದಾರೆ.
ಯಾವುದೇ ಫೋನ್ ಮಾಡೋದು ಏನಿಲ್ಲ?
ಏನಿಲ್ಲ.
ಏನಾದ್ರು ಪ್ರಾಬ್ಲಮ್ ಇತ್ತಾ ಸರ್ ಅವ್ರಿಗೆ?
ಸ್ವಲ್ಪ ಏಜ್ ಆಗಿರೋದ್ರಿಂದ ಮರುವಿನ ಕಾಯಿಲೆ ಇದೆ. ಇವರನ್ನು ಕಂಡಲ್ಲಿ ಹತ್ತಿರದ ಪೊಲೀಸ್ ಠಾಣೆಯಲ್ಲಿ ವಿವರಣೆ ಕೊಡುವುದಾಗಿ ಕೋರುತ್ತಿದ್ದೇವೆ. ನಮ್ಮ ತಂದೆಯವ್ರನ್ನ ಹುಡುಕಿ ಕೊಟ್ಟವ್ರಿಗೆ ನನ್ನ ಸ್ವಇಚ್ಛೆಯಿಂದ ಒಂದು 25,000 ರು ಮನಸ್ತೃಪ್ತಿಯಾಗಿ ಕೊಡುತ್ತೇನೆ.